ಹೌದು, ಕಲ್ಲು ಗಣಿಗಾರಿಕೆ ಎಂಬುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಯ ನೆಮ್ಮದಿಯನ್ನು ನಾಶ ಮಾಡಿ ಬಹಳ ವರ್ಷಗಳೇ ಆಗಿವೆ. ಇನ್ನು ಅಧಿಕ ಭಾರ ಹೊತ್ತು ಅತಿ ವೇಗವಾಗಿ ಸಂಚರಿಸೋ ಗಣಿ ಸರಕು ಸಾಗಣೆ ವಾಹನಗಳು ಪ್ರತಿನಿತ್ಯ ಜನರ ಜೀವ ಬಲಿ ಪಡೆಯುತ್ತಲೇ ಇವೆ. ಆದರೂ ಈ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕುವ ಅಧಿಕಾರಿ, ಜನಪ್ರತಿನಿಧಿ ಇಲ್ಲವಾಗಿದ್ದು ಈ ಗಣಿ ವಾಹನಗಳ ಅಟ್ಟಹಾಸ ದಿನೇ ದಿನೇ ಮಿತಿ ಮೀರುತ್ತಲೇ ಇದೆ. ಇಂದು ಅದೇ ಆಗಿದ್ದು, ಗ್ರಾನೈಟ್ ಕಲ್ಲು ತುಂಬಿದ ಲಾರಿ ಗ್ಯಾಸ್ ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಇಡೀ ರಾತ್ರಿ ಹೆದ್ದಾರಿಯಲ್ಲಿ ಆತಂಕದ ವಾತಾವರಣ ನಿರ್ಮಿಸುವಲ್ಲಿ ಗಣಿ ಲಾರಿ ಯಶಸ್ವಿಯಾಗಿದೆ. ಬಾಗೇಪಲ್ಲಿ ತಾಲೂಕಿನಲ್ಲಿ ಗ್ರಾನೈಟ್ ದಿಮ್ಮಿಗಳನ್ನು ತುಂಬಿಸಿಕೊಂಡ ಲಾರಿ ಅತಿ ವೇಗವಾಗಿ ಬಂದಿದ್ದು, ಹೆದ್ದಾರಿಯಲ್ಲಿ ತಿರುವು ಪಡೆಯುತ್ತಿದ್ದ ಗ್ಯಾಸ್ ಲಾರಿಗೆ ಡಿಕ್ಕಿ ಹೊಡೆದಿದೆ. ಈ ಅಪಘಾತದ ರಭಸಕ್ಕೆ ಎರಡು ಲಾರಿಗಳು ಹೊತ್ತಿ ಉರಿದಿದ್ದು, ಗ್ಯಾಸ್ ಲಾರಿಗೆ ಬೆಂಕಿ ಹೊತ್ತಿದೆ ಎಂಬ ವಿಚಾರ ತಿಳಿದು ಹೆದ್ದಾರಿ ಪಕ್ಕದ ಗ್ರಾಮದ ಜನರು ಮನೆಗಳನ್ನು ಬಿಟ್ಟು ಹೊಲಗಳತ್ತ ಓಡಿಹೋದ ಘಟನೆ.
ಯಾವುದೇ ಕ್ಷಣದಲ್ಲಿ ಗ್ಯಾಸ್ ಸಿಲಿಂಡರ್ಗಳು ಸಿಡಿಯುವ ಆತಂಕದಿಂದ ಗ್ರಾಮಸ್ಥರು ಪೇರಿ ಕಿತ್ತಿದ್ದಾರೆ. ಅಪಘಾತದ ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿದ್ದು, ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ಲಾರಿಗಳಿಗೆ ಬೆಂಕಿ ಹೊತ್ತಿಕೊಂಡ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿದ್ದು, ಕಿಲೋಮೀಟರ್ ಗಟ್ಟಲೆ ವಾಹನಗಳು ರಸ್ತೆಯಲ್ಲಿಯೇ ನಿಂತಿವೆ.
వదిలేస్తే బండి నిలిచిపోతాయి కానీ వదిలేస్తే వెళ్తాయి.
ಸಿಎನ್ಜಿ ಗ್ಯಾಸ್ ಸಾಗಿಸುತ್ತಿದ್ದ ಲಾರಿ ಹಾಗೂ ಗ್ರಾನೈಟ್ ಕಲ್ಲು ಸಾಗಾಟ ಮಾಡುತ್ತಿದ್ದ ಲಾರಿ ನಡುವೆ ಭೀಕರ ಡಿಕ್ಕಿ ಸಂಭವಿಸಿದೆ. ಈ ಅಪಘಾತದ ರಭಸಕ್ಕೆ ಭಾರಿ ಪ್ರಮಾಣದಲ್ಲಿ ಬೆಂಕಿ ಹೊತ್ತಿಕೊಂಡಿದೆ. ಚಿಕ್ಕಬಳ್ಳಾಪುರ ಹೊರವಲಯದ ಹುನೇಗಲ್ ಗ್ರಾಮದ ಸಮೀಪ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಈ ಅಪಘಾತ ನಡೆದಿದೆ. ಹುನೇಗಲ್ ಗ್ರಾಮದ ಬಳಿ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ಎರಡು ಲಾರಿಗಳ ನಡುವೆ ಭಯಾನಕವಾಗಿ ಡಿಕ್ಕಿ ಸಂಭವಿಸಿದೆ. ಇದರಿಂದ ಗ್ಯಾಸ್ ಲಾರಿಯಲ್ಲಿದ್ದ ಸಿಎನ್ಜಿಯಿಂದ ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಹೊತ್ತಿಕೊಂಡು ಭಯವನ್ನು ಹುಟ್ಟಿಸಿದೆ. ಗ್ರಾಮಸ್ಥರು ತಮ್ಮ ಮನೆಯಿಂದ ಹೊರಬರಲು ಭಯಭೀತರಾಗಿದ್ದಾರೆ. ಲಾರಿಗಳಿಗೆ ಬೆಂಕಿ ಹೊತ್ತಿದ್ದರಿಂದ ಗ್ರಾಮದಲ್ಲಿ ಭೀತಿ ಉಂಟಾಗಿದೆ. ಈ ಮಾಹಿತಿ ತಿಳಿಯುತ್ತಿದ್ದಂತೆ ಗ್ರಾಮಾಂತರ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿದ್ದು, ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ನಡು ರಸ್ತೆಯಲ್ಲಿಯೇ ಈ ಘಟನೆ ನಡೆದಿದ್ದರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಉಂಟಾಗಿದ್ದು, ಪ್ರಯಾಣಿಕರು, ಚಾಲಕರು ತೊಂದರೆ ಅನುಭವಿಸಿದ್ದಾರೆ. ಸಂಚಾರ ನಿಯಂತ್ರಣ ಮಾಡಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಭಯಂಕರ ಆಕ್ಸಿಡೆಂಟ್ ಆಯ್ತು ಇಲ್ಲಿ. ಫಸ್ಟಿಗೂ ಬೈಡಂತು ಬೈಡಂತಾನೆ ಗ್ಯಾಸೆಲ್ಲ ಓಪನ್ ಆಯಿತು. ಆ ಕಲ್ಲಿನ ಗಾಡಿ ಬಂದು ರೈಟ್ ಕಳ್ಕೊಂಡ ರೈಟ್ ಕಳ್ಕೊಂಡು ಡಿವೈಡ್ರ್ ಹೊಡೆದು ಸೀದಾ ಅಲ್ಲಿ ಮೋರಿ ಒಂದಿತ್ತು, ಮೋರಿ ಮೇಲೆ ಹೊಡೆದು ಜಂಪಾಗಿ ಆ ಕಂಬಕ್ಕೆ ಬಿತ್ತು. ಕಂಬ ಆ ಕಂಬ ವಂಕೆ ಇಲ್ಲ ಅಂದಿದ್ರೆ ಆ ಮನೆಗಳೆಲ್ಲ ಹಾಳಾಗಿ ಹೋಗ್ಬಿಡೋವು. ಹಾಂ, ಅಷ್ಟೊಂದು ನೋಡ್ತು. ರಾತ್ರಿ ಜನ ಎಲ್ಲ ಊರು ಬಿಟ್ಟು ಎತ್ನೋರ ಹತ್ತು ಓಡೋಗ್ಬಿಟ್ರು, ಪತ್ತೆ ಇಲ್ದಿರೋ ಜನ. ಭಯಂಕರ ಆಕ್ಸಿಡೆಂಟು ಅಲ್ಲಿ. ಇಲ್ಲೇನಿದ್ರೂ ಒಂದು ಟೂ ವೀಲರ್ಸ್ ಹೋಗಿ ಬಿಡಬೇಕೇ ಹೊರ್ತು ಇಲ್ಲಿ ಫಸ್ಟ್ ಬಂದ್ ಮಾಡಬೇಕು. ಇಲ್ಲ ಅಂದರೆ ಜನ ಸಾಯಕ್ಕೆ ಜಾಸ್ತಿ ಮಾರ್ಗ ಐತೆ ಸರ್. ಒಂದಲ್ಲ ಸುಮಾರು ಆಕ್ಸಿಡೆಂಟ್ಗಳಾಗ್ತದೆ. ಯಾರು ಸುಧಾಕರ್ಗೆ ಎಮ್ ಎಲ್ ಎಗೂ ಹೇಳಿದ್ರೆ ಅವರು ಕಿವಿಗ್ಲಕ್ಕೆ ಹಾಕೊಂಡಿಲ್ಲ. ಇವಾಗ ಪ್ರದೀಪ್ ಬಂದವ್ರು ಸುಮ್ಮನೆ ಹೇಳ್ಕೊತಾರೆ ಅಷ್ಟೇ, ನಮ್ಮ ಓಟ್ ತಗೊತಾರೆ, ನಮ್ಮ ಓಟ್ ತಗೊಂಡು ನಮ್ಮನ್ನೆಲ್ಲ ಹಾಳು ಮಾಡ್ತಾವ್ರೆ ಅಷ್ಟೇ ಸರ್. ರಾತ್ರಿ ಜನ ಎಲ್ಲ ಊರು ಬಿಟ್ಟು ಓಡೋಗ್ಬಿಟ್ರು ಸರ್. ಎಲ್ಲ ಭಯಂಕರ ಗ್ಯಾಸ್ ಓ ಅಂತೇಳಿ ಹತ್ಕೊಂತು, ಸುಮಾರು ನೂರು ಅಡಿ ಮೇಲೆ ಓಡ್ತದೆ. ನೂರು ಅಡಿ ಮೇಲೆ ಹೈಟ್ ಹೋಗ್ತಾ ಇದ್ರೆ ಜನ ಮಕ್ಕಳು ಮರಿ ಎಲ್ಲ ಊರು ಬಿಟ್ಟು ಓಡೋಗ್ಬಿಟ್ರು ಸರ್.
ಆ ಕಡೆ ಬಂದು ಈ ದಿಮ್ಮ ಇದು ಸಿಲಿಂಡ್ರ್ ಗಾಡಿ, ದಿಮ್ಮಲ್ ಗಾಡಿ ಬಂದು ಗುದ್ದುತ್ತಂತೆ ಆ ಕಡೆ. ಗುದ್ದುಬಿಟ್ಟು ಹಿಂಗೆ ತಿರ್ಗದೆ ದಿಮ್ಮಲ್ ಗಾಡಿ. ಅಲ್ಲೊಂದು ದಿಂಬು ಬಿದ್ದೋಗದೆ, ಇಲ್ಲೊಂದು ದಿಂಬು ಬಿದ್ದೋಗದೆ. ಅದು ಹತ್ಕೊಂಡು ಊರೇ ಉರಿತಾದೆ. ಎತ್ನೋರತ್ತು ಓಡೋಗವ್ರಪ್ಪ.
ಅಯ್ಯೋ, ಮನ್ಯಾಗ ಆ ಮನ್ಯಾಗ ಇದ್ದಿದ್ದು ಬಂದು ಅದುಮ್ಕೊಂಡಂಗೆ ಅದೇ ಬಿಸಿನೂ ಆ ಬೆಂಕಿ ಉಸಿರು ಆಡಲ್ಲ ನಂಗೆ. ಆ ಮಕ್ಕಳು ಎಳ್ಕೊಂಡು ಹೋಗ್ಬಿಟ್ರು ಆಚೆಗೆ, ಹತ್ತು ಕಡೆ ಊರಿನಿಂದ ಆಚೆ ಕಡೆ ಆ ಕಡೆ ಹೋಗಿ ನೀವು ಕುಂತ್ಕೊಂಡಿದ್ರು.
ಈ ಸಿಲಿಂಡ್ರ್ ಇರ್ತಕ್ಕಂಥದ್ದು ಗ್ಯಾಸ್ ಗಾಡಿ ಅಲ್ಲಿ ಫಿಲ್ ಮಾಡಿಬಿಟ್ಟು ಭಾರತ್ ಇದರಲ್ಲಿ ಬಂದಿದೆ. ಕ್ರಾಸ್ ಮಾಡಬೇಕಾದ್ರೆ ಈ ದಿಮ್ಮೆ ಇರ್ತಕ್ಕಂಥ ಗಾಡಿ ಬಂದು ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಒಂದೇ ಒಂದು ಸಿಲಿಂಡ್ರ್ ಖಾಲಿ ಇರೋದ್ರ ಈ ಫುಲ್ ಇರೋದ್ರಿಂದ ಒಂದು ಸಿಲಿಂಡ್ರ್ ಓಪನ್ ಆಗಿದೆ. ಎಲ್ಲ ಸಿಲಿಂಡ್ರು ಖಾಲಿ ಆಗಿತ್ತು. ಎಲ್ಲ ಸಿಲಿಂಡ್ರು ಇದ್ದಿದ್ದಿದ್ರೆ ಇಡೀ ಊರೇ ನಾಶ ಆಗೋ ಅಂಥ ಒಂದು ಪರಿಸ್ಥಿತಿಯಲ್ಲಿತ್ತು. ಅದಕ್ಕೆ ಕಾರಣ ಏನಂದರೆ ಈ ಡಿವೈಡ್ರು. ಡಿವೈಡ್ರ್ ಯಾವ ಥರ ಇದೆ ಅಂದರೆ, ಪಾಪ ಕಾರ್ಸ್ ಕ್ರಾಸ್ ಮಾಡಬೇಕಾದ್ರೆ ಅಲ್ಲಿ ಸಡನ್ಲಿ ಒಂದು ಎರಡು ಮೂರು ಫೀಟಲ್ಲೇ ಡಿವೈಡ್ರ್ ಕೊಟ್ಟಿದ್ದಾರೆ. ಅದು ಒಂದು ಹತ್ತು ಫೀಟು ಕ್ರಾಸ್ ಕೊಟ್ಟು ಡಿವೈಡ್ರ್ ಕೊಟ್ಟಿದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದ್ದರಿಂದ ಈ ಡಿವೈಡ್ರ್ ಒಂದು ಚೇಂಜ್ ಮಾಡಿ ಅದು ಸ್ವಲ್ಪ ಲ ಅಗಲ ಮಾಡಿ ಕೊಟ್ಟರೆ ಎಲ್ಲ ಗಾಡಿಯವರು ನಿಲ್ಸ್ಕೊತಾರೆ, ನಿಧಾನಕ್ಕೆ ಬರ್ತಾರೆ. ಆದ ಕಾರಣ ಇದೊಂದು ಡಿವೈಡ್ರ್ ಭಾರಿ ಡೇಂಜರ್ ಆಗಿದೆ.
Nandakumar, C T V news, Chikkaballapur.